ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣವ. ಎಫೆಸದವರು ಬರೆದ ಪತ್ರಿಕೆ 2ನೇ ಅಧ್ಯಾಯ 4ರಿಂದ ಓದಿಕೊಳ್ಳೋಣ. Ephesians chapter 2 verse 4 onwards. ಆದರೆ ಕರುಣಾನಿಧಿಯಾಗಿರುವ ದೇವರು ನಮ್ಮ ಮೇಲೆ ಮಹಾಪ್ರೀತಿಯನ್ನಿಟ್ಟು ಅಪರಾಧಗಳ ದೆಸೆಯಿಂದ ಸತ್ತವರಾಗಿರುವ ನಮ್ಮನ್ನು ಕ್ರಿಸ್ತನೊಂದಿಗೆ ಬದುಕಿಸಿದನು. ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಬದುಕಿದಲ್ಲದೆ ತಾನು ಕ್ರಿಸ್ತ ಯೇಸುವಿನಲ್ಲಿ ನಮಗೆ ಮಾಡುವ ಉಪಕಾರದ ಮೂಲಕ ತನ್ನ ಅಪಾರವಾದ ಕೃಪಾತಿಶಯವನ್ನು ಮುಂದಣ ಯುಗಗಳಲ್ಲಿ ತೋರಿಸಬೇಕೆಂದು ಕ್ರಿಸ್ತ ಯೇಸುವಿನಲ್ಲಿರುವ ನಮ್ಮನ್ನು ಆತನೊಂದಿಗೆ ಎಬ್ಬಿಸಿ ಪರಲೋಕದಲ್ಲಿ ಆತನೊಂದಿಗೆ ಕೂಡ್ರಿಸಿದ್ದಾನೆ. ಆಮೇನ್. ನೋಡಿ, ಯೇಸು ಸ್ವಾಮಿಯ ಪ್ಲಾನ್, ಯೇಸು ಸ್ವಾಮಿಯ ಉದ್ದೇಶ, ಯೇಸು ಸ್ವಾಮಿಯ ನಮ್ಮನ್ನು ಕರೆದದಕ್ಕೆ ಒಂದು ದೊಡ್ಡ ಉದ್ದೇಶ ಇದೆ. ನಮ್ಮನ್ನು ಆರಿಸಿಕೊಂಡಿದ್ದಕ್ಕೆ ಉದ್ದೇಶ ಇದೆ. ಬರೀ ಕ್ರೈಸ್ತರು, ಬರೀ ವಿಶ್ವಾಸಿಗಳಾಗಿ ಹೆಸರುಗೊಂಡವರಾಗಿ ನಾವು ಇರದೆ ಆತನೊಂದಿಗೆ ನಮ್ಮನ್ನು ಕೂಡ್ರಿಸಿದ್ದಾರೆ. ಹಲ್ಲೆಲೂಯ. ನಾವು ಆತನೊಂದಿಗೆ ಕೂತುಕೊಂಡವರಾಗಿದ್ದೇವೆ. ಆದ ಕಾರಣ ನಾವು ಯಾವ ರೀತಿಯಾಗಿ ಇದ್ದೆವು, ಈಗ ಯಾವ ರೀತಿಯಾಗಿ ಯಾವ ಸ್ಥಳಕ್ಕೆ ಬಂದಿದ್ದೇವೆ. ಕರುಣಾನಿಧಿಯಾಗಿರುವ ದೇವರು, ಯೋಚನೆ ಮಾಡ್ರಿ, ಕರುಣಾನಿಧಿ ಕೃಪಾನಿಧಿಯಾಗಿರುವ ದೇವರು ನಮ್ಮ ಮೇಲೆ ಮಹಾಪ್ರೀತಿಯನ್ನು ಇಟ್ಟು, ಯಾರ ಮೇಲೆ? ಅಪರಾಧಗಳಿಂದ ಸತ್ತು ಹೋದವರು ನಾವು. ಅಪರಾಧ ಮಾಡಿ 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 ನಮ್ಮ ಮನಸ್ಸಾಕ್ಷಿ ಸತ್ತು ಹೋಗಿತ್ತು. ನಮ್ಮ ಒಳಗಿನ ಮನುಷ್ಯನು ಸತ್ತು ಹೋದನು, ಆತ್ಮನ ಮನುಷ್ಯನು. ಅಂಥ ಅಪರಾಧಗಳಲ್ಲಿ ಸತ್ತು ಹೋದವರಾಗಿದ್ದ ನಮ್ಮನ್ನು ದೇವರು ಎಬ್ಬಿಸಿ, ಹಲ್ಲೆಲೂಯ, ತನ್ನ ಮರಣದಿಂದ, ತನ್ನ ಪ್ರವೇಶದಿಂದ, ತನ್ನ ಮಹಾಪ್ರೀತಿಯಿಂದ ನಮ್ಮನ್ನು ಎಬ್ಬಿಸಿ, ಹಲ್ಲೆಲೂಯ. ಎಬ್ಬಿಸುವುದು ಮಾತ್ರವಲ್ಲದೆ ಉನ್ನತಗಳಲ್ಲಿ ನಮ್ಮನ್ನು ಆತನ ಬಲಗಡೆ, ಆತನ ಪಕ್ಕದಲ್ಲಿ ನಮ್ಮನ್ನು ಕೂಡ್ರಿಸಿದ್ದಾರೆ. ತನ್ನ ಮಹಾಕೃಪಾ ಅತಿಶಯವನ್ನು ಎಲ್ಲರೂ ನೋಡಲಿ. ಹಲ್ಲೆಲೂಯ. ಅದನ್ನು ನೋಡುವವರು ಆಕರ್ಷಿಸಲ್ಪಡುತ್ತಾರೆ. ಹಲ್ಲೆಲೂಯ. ಈ ಮಹಾ ಪದವಿಯನ್ನು ಕೊಡುವುದಕ್ಕಾಗಿ ಯೋಚನೆ ಮಾಡಿ ನೋಡೋಣವ. ಆತನು ಬಂದಿದ್ದು ಸಾಧಾರಣವಾದ ರೀತಿಗಾಗಿ ಅಲ್ಲ, ಸಾಧಾರಣವಾಗಿ ನಿಮ್ಮನ್ನು ನಡೆಸುವುದಕ್ಕಾಗಿ ಅಲ್ಲ. ನೀವು ಸಾಧಾರಣರಾಗಿಯೂ ಸಾಧಾರಣ ಜೀವಿತ ಮಾಡಿ ಸಾಧಾರಣವಾಗಿ ಸಾಯಬೇಕು ಎಂಬುದಾಗಿ ಅಲ್ಲ. ಒಂದು ವ್ಯತ್ಯಾಸವಾಗಿ ನಿಮ್ಮ ಜೀವನ ಪ್ರತಿ ದಿನ, ಪ್ರತಿ ನಿಮಿಷ, ಪ್ರತಿ ವಾರ, ಪ್ರತಿ ತಿಂಗಳು, ಪ್ರತಿ ವರ್ಷ ಅತಿಶಯವಾಗಿರಬೇಕೆಂಬುದಾಗಿಯೇ ತನ್ನ ಮಹಾಪ್ರೀತಿ, ತನ್ನ ಮಹಾ ಅತಿಶಯವಾದ ಕೃಪೆಯನ್ನು ನಮ್ಮ ಜೀವನದಲ್ಲಿಯೂ ನಿಮ್ಮ ಜೀವನದಲ್ಲಿಯೂ ತೋರಿಸಿದರು. ಹಲ್ಲೆಲೂಯ. ನಮ್ಮನ್ನು ಎಬ್ಬಿಸಿದರು, ನಮ್ಮನ್ನು ಮೇಲಕ್ಕೆ ಎತ್ತಿದರು. ಹಲ್ಲೆಲೂಯ. ಕಾರಣವಿಲ್ಲದೆ ಅಲ್ಲ, ಕಾರಣವಿಲ್ಲದೆ ಯೇಸು ಸ್ವಾಮಿ ಬರಲಿಲ್ಲ. ಇವತ್ತು ಕಾರಣವಿಲ್ಲದೆ ಈ TV program, ಈ ನಿರೀಕ್ಷೆ ವಾಕ್ಯವನ್ನು ನೀವು ನೋಡುತ್ತಾ ಇಲ್ಲ. There is a reason.
There is a big reason, hallelujah. There is a big plan. There is a big purpose of God in your life. ನೀನು ಸುಮ್ಮನೆ ಅಲ್ಲ. Nothing happens accidentally. ಯಾವುದು ನೋಡಿರಿ ಆಕ್ಸಿಡೆಂಟ್ ಆಗಿ ಒಂದು ನಡೆಯುವುದಿಲ್ಲ ನಮ್ಮ ಜೀವನದಲ್ಲಿ. ಇದನ್ನು ನೆನಪಲ್ಲಿ ಇಟ್ಟುಕೊಳ್ಳೋಣ, ಯೋಚನೆ ಮಾಡೋಣವಾ, ಯೋಚನೆ ಮಾಡೋಣ. ದೇವರು ತನ್ನ ಮಹಿಮೆಯ ಅತಿಶಯವನ್ನು ನಮ್ಮ ಮುಖಾಂತರವಾಗಿ ಜನರಿಗೆ, ಜಗತ್ತಿಗೆ, ಜಗತ್ತು ಪಾಪದಲ್ಲಿಯೂ ಶಾಪದಲ್ಲಿಯೂ ಕತ್ತಲೆಯಲ್ಲಿಯೂ ನಾಶವಾಗುತ್ತಾ ಇರುವಾಗ, ಹುಡುಕುತ್ತಾ ಇರುವಾಗ, ಒಂದು ಗುಂಪು ಸರ್ಚಿಂಗ್ ಫಾರ್ ಡೆಲಿವರೆನ್ಸ್, ಹಾಲೆಲೂಯ, ಹುಡುಕುತ್ತಾ ಇದೆ ಜನರು. People are so sad. ಜನರು ಪಾಪ, ಅವರು ನಿರ್ಬಲರು. They are searching. Many are searching, few are finding. ಕೆಲವರು ಮಾತ್ರ ಮುಟ್ಟಿಯಾದರೂ ತಡವರಿಸಿಯಾದರೂ ದೇವರನ್ನು ಕಂಡುಕೊಳ್ಳುತ್ತಾ ಇದ್ದಾರೆ. ನಂಬಿಕೆಯಿಂದಲೇ, ಕೃಪೆಯಿಂದಲೇ, ನಂಬಿಕೆಯಿಂದ ನಾವು ರಕ್ಷಣೆಗೆ ಬಂದಿದ್ದೇವೆ. ಕೃಪೆಯಿಂದಲೇ, ಹಾಲೆಲೂಯ, ನಾವು ಕೃಪೆ, ದೇವರ ಕೃಪೆಯಿಂದಲೇ, ಆ ಕೃಪೆಯನ್ನು ನಾವು ನಂಬಿದ ಕಾರಣ ರಕ್ಷಣೆ ಹೊಂದಿದ್ದೇವೆ. We are alive today, we are saved today only because we believed the grace of God. By the grace of God, hallelujah, we believed. Even a belief needed the grace of God. ನಾವು ನಂಬುವುದಕ್ಕೆ ಆಸ್ಪದವಿಲ್ಲ. ನಾವು ನಂಬುವವರಲ್ಲ, ನಾವು ಯಾವಾಗಲೂ ಸಂದೇಹ ಪಡುವವರೇ, ಯಾವಾಗಲೂ ಪ್ರಶ್ನೆ ಕೇಳುವವರೇ. ಆದರೆ ದೇವರ ಕೃಪೆ ನಮ್ಮನ್ನು ನಂಬಲಿಕ್ಕೆ, ಹಾಲೆಲೂಯ, ಸಹಾಯ ಮಾಡಿತು. ಇವತ್ತು ಹಾಲೆಲೂಯ, ನಮ್ಮ ನಂಬಿಕೆ, ನಮ್ಮ ಕೃಪೆಗೆ ಸಹಾಯ ಮಾಡಿದವರು ಯೇಸು ಸ್ವಾಮಿ. ಅವರು ನಮ್ಮನ್ನು ಎಬ್ಬಿಸಿದರು. ಅಪರಾಧಗಳಿಂದ ಸತ್ತು ಹೋಗಿದ್ದೆವು ನಾವು, ಆದರೆ ನಮ್ಮನ್ನು ಎಬ್ಬಿಸಿದರು, ನಮಗೆ ಜೀವ ಕೊಟ್ಟರು, ನಮ್ಮನ್ನು ಬದುಕಿಸಿದರು, ಉಸಿರಾಡುವಂತೆ ಮಾಡಿದರು, ಆತನೊಟ್ಟಿಗೆ ಕೂಡ್ರಿಸಿದ್ದಾರೆ. ಈಗ ಆತನೊಟ್ಟಿಗೆ ಕೂತುಕೊಂಡು ನಾವು ಏನು ಮಾಡುತ್ತಾ ಇದ್ದೇವೆ? ಏಸಪ್ಪ, ನಮಗೆ ಕಲಿಸಿಕೊಡ್ರಿ, ನಾವು ಹೇಗೆ ಬಾಳಬೇಕು, ಹೇಗೆ ಮಾಡಬೇಕು, ಎಲ್ಲವನ್ನ ನಮಗೆ ಕಲಿಸಿಕೊಡ್ರಿ ಏಸಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ವಾಕ್ಯ ಸ್ಪಷ್ಟವಾಗಿ ನಮಗೆ ಹೇಳಲ್ಪಡುತ್ತಾ ಇದೆ. ನಮಗೆ ದೇವರು ಸ್ಪಷ್ಟವಾಗಿ ಮಾತನಾಡುತ್ತಾ ಇದ್ದಾರೆ. ಆತನ ಮರಣವನ್ನು ಧ್ಯಾನ ಮಾಡುತ್ತಾ ಇರುವ ನಮ್ಮನ್ನು ಆತನು ಏಸಪ್ಪ ಎಬ್ಬಿಸಿದ್ದಾರೆ ಎಂಬುದಾಗಿ ಮರೆಯಬಾರದು. ಆತನೊಟ್ಟಿಗೆ ಕೂಡ್ರಿಸಿದ್ದಾರೆ. He did not give the ಎರಡನೇ ಜಾಗ, ಮೂರನೇ ಜಾಗ ಅಥವಾ ಕಡೇ ಜಾಗ ನಾವು ಆದುಕೊಳ್ಳುವುದು. ಒಂದು ವೇಳೆ ಈ ಜಗತ್ತಿನಲ್ಲಿ ನಾವು ಆದುಕೊಂಡ ಜಾಗ ಲಾಸ್ಟ್ ಬೆಂಚ್. ಆದರೆ ದೇವರು ನಮ್ಮನ್ನು ತನ್ನ ಪಕ್ಕದಲ್ಲಿ ಕೂಡ್ರಿಸಿದ್ದಾರೆ. ಅಂಥವರಾಗಿ ನಡೆದುಕೊಳ್ಳೋಣ, ಅಂಥವರಾಗಿ ನಂಬೋಣ, ಅಂಥವರಾಗಿ ಬಾಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.